ಮೈಸೂರು ಜಿಲ್ಲೆ ಹಂಚ್ಯಾ ಗ್ರಾಮದಲ್ಲಿ ಶ್ರೀ ಭದ್ರಕಾಳಿ ಹಾಗೂ ಲಕ್ಷ್ಮೀದೇವಿ ಅಮ್ಮನವರ ಜಾತ್ರಾ ಮಹೋತ್ಸವ ಹಾಗೂ ಹಬ್ಬವನ್ನ ಅತಿ ವಿಜೃಂಭಣೆಯಿಂದ ಊರಿನ ಗ್ರಾಮಸ್ಥರು ಆಚರಣೆಯನ್ನ ಮಾಡಿದ್ರು. ಹಂಚ್ಯಾ ಗ್ರಾಮದಲ್ಲಿ ಹಬ್ಬವನ್ನ ಎರಡು ವರ್ಷಕ್ಕೊಮ್ಮೆ ಈ ಹಬ್ಬವನ್ನ ಆಚರಣೆ ಮಾಡಲಾಗುತ್ತದೆ. ಈ ಜಾತ್ರಾ ಮಹೋತ್ಸವಕ್ಕೆ ಅಕ್ಕಪಕ್ಕದ ಊರಿನ ಗ್ರಾಮಸ್ಥರು ಸೇರಿಕೊಂಡು, ಹಂಚ್ಯಾ ಗ್ರಾಮದ ಮುಖಂಡರು ಸೇರಿಕೊಂಡು ಹಬ್ಬಕ್ಕೆ ಮತ್ತಷ್ಟು ಮೆರುಗನ್ನ ತಂದ್ರು. ಇನ್ನು ಭದ್ರಕಾಳಿ ಹಾಗೂ ಲಕ್ಷ್ಮೀದೇವಿ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ಪೂಜಾ ಕಾರ್ಯಗಳು ನೆರವೇರಿಸಿ ನಂತರ ಹಂಚ್ಯಾ ಗ್ರಾಮದ ಬೀದಿಗಳಲ್ಲಿ ಯುವಕರು ಹಾಗೂ ಗ್ರಾಮದ ಮುಖಂಡರುಗಳು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬಹಳ ವಿಭಿನ್ನವಾಗಿ ಕೋಲಿನ ಆಟವಾಡಿ ಮೆರುಗನ್ನ ತಂದ್ರು. ಇನ್ನು ಮೆರವಣಿಗೆ ಆಗುವುದು ಬಹಳ ವಿಭಿನ್ನವಾಗಿರುತ್ತದೆ. ಈ ಗ್ರಾಮದಲ್ಲಿ ಬಹಳ ಹಿಂದಿನ ಕಾಲದಿಂದಲೂ ಕೂಡ ಲಕ್ಷ್ಮೀ ದೇವಿ ಹಬ್ಬದ ದಿನದಂದು ಗ್ರಾಮದ ಹಿರಿಕರು ರಾತ್ರಿಯ ಸಮಯದಲ್ಲಿ ಹೊಲ ಗದ್ದೆಗಳಲ್ಲಿ ಹೋಗಿ ಪ್ರಾಣಿಗಳನ್ನ ಓಡಿಸಲು ಬೆಂಕಿಯನ್ನ ಹಾಕಿ ಕೋಲಿನ ತಮಟೆ ಬಡಿದು ಓಡಿಸ್ತಾ ಇದ್ದರು. ನಂತರ ಅದೇ ರೀತಿ ಲಕ್ಷ್ಮೀ ದೇವಿ ಹಬ್ಬದ ದಿನದಂದು ರಾತ್ರಿಯ ಸಮಯದಲ್ಲಿ ಕೋಲನ್ನ ಹಿಡಿದು ಎದುರು ಬದುರು ಕೋಲಾಟವನ್ನ ಆಡುತ್ತಿದ್ರು. ಅದೇ ಪ್ರತೀತಿ ಈಗಲೂ ಕೂಡ ನಡೆದುಕೊಂಡು ಬರ್ತಾ ಇದೆ. ಎರಡು ವರ್ಷಕ್ಕೊಮ್ಮೆ ಜಾತ್ರೆಯನ್ನ ಮಾಡಿ ಕೋಲಿನ ಆಟವನ್ನ ಆಡ್ತಾ ಇದ್ದಾರೆ. ವರದಿ ಸುಮಾ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ, ಮೈಸೂರು.